ನಮ್ಮ ಕಾರ್ಯಕ್ರಮಗಳನ್ನು, ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳನ್ನು ಮಾಧ್ಯಮಗಳು, ಜನರು, ವಿಧಾನ ಪರಿಷತ್ತಿನವರು, ಅಲ್ಲ ವಿಶ್ವವಿದ್ಯಾನಿಲಯಗಳು, ಆಮೇಲೆ ವಿದ್ವಾಂಸರು ಎಲ್ಲ ಶ್ಲಾಘಿಸಿದ್ದಾರೆ ಶ್ಲಾಘಿಸಿದ್ದಾರೆ. ನಾನು ಈಗ ಒಂದು ಮಾತನ್ನ ಶ್ಲಾಘನೆ ಮಾಡಿರೋರ ಹೆಸರು ಹೇಳಿದ್ರೆ ಬಹುಶಃ ನೀವು ಒಪ್ಕೋತೀರಿ ಅಂತ ನನ್ನ ಭಾವನೆ. ಫಿಲೇಮಾನ್ ಹ್ಯಾಂಗ್ ಯಾರವರು? ಕ್ಯಾಮರೂನ್ ದೇಶದವರು, U N O general body ಅಧ್ಯಕ್ಷರು, U N O United Nations of Organisation ವಿಶ್ವಸಂಸ್ಥೆ, ಅದರ ಜನರಲ್ ಬಾಡಿ ಅಧ್ಯಕ್ಷರು, ವೆರಿ ಸೀನಿಯರ್ ಪಾಲಿಟಿಷಿಯನ್, ಎರಡು ಬಾರಿ ಕ್ಯಾಮರೂನ್ ದೇಶದ ಅಧ್ಯಕ್ಷರಾಗಿದ್ದರು, ವಿವಿಧ ಇಲಾಖೆಗಳಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದರು, ಅಂಬಾಸಡರ್ ಆಗಿ ಕೆಲಸ ಮಾಡಿದರು. ಅವರು ಹೇಳ್ತಾರೆ, ಕರ್ನಾಟಕಕ್ಕೆ ಬಂದು ನಮ್ಮ ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಆಮೇಲೆ ನಮ್ಮಲ್ಲಿ ನಮ್ಮ ರಾಜ್ಯದ ಅನೇಕ ಪತ್ರಿಕೆಗಳು ಕೂಡ ಬರೆದಿದ್ದಾವೆ. ಇದು ನಾನು ಹೇಳೋದಲ್ಲ, ಹುಟ್ಟಿಸ್ಕೊಂಡು ಹೇಳ್ತಕ್ಕಂಥದ್ದಲ್ಲ. ಈಗ ಉದಯವಾಣಿ ಪತ್ರಿಕೆ ಮಂಗಳೂರಿನಿಂದ ಬರ್ತಕ್ಕಂಥ ಒಂದು ಪತ್ರಿಕೆ, ಅವರು ಏನ್ ಹೇಳಿದ್ದಾರೆ? ಮಹಿಳಾ ಪರ ಗ್ಯಾರಂಟಿಗೆ ವಿಶ್ವಸಂಸ್ಥೆ ಗುಣಗಾನ ವರದಿ ಮಾಡಿರೋದು. ಮಹಿಳಾ ಪರ ಗ್ಯಾರಂಟಿಗೆ ವಿಶ್ವಸಂಸ್ಥೆ ಗುಣಗಾನ. ಕನ್ನಡದ, ಇಂಗ್ಲಿಷ್ನ ಮತ್ತೆ ಕನ್ನಡ ಪತ್ರಿಕೆಗಳು ಈ ತರ ಅನೇಕ ಶ್ಲಾಘನೆ ಮಾಡಿ ಬರೆದಿದ್ದಾವೆ. ಇದು ಸದನದ ಗಮನದಲ್ಲಿದ್ದರೂ ಕೂಡ, ವಿರೋಧ ಪಕ್ಷದ ಗಮನದಲ್ಲಿದ್ದರೂ ಕೂಡ ಸುಳ್ಳು ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ.